ಹಾಯ್ ಫ್ರೆಂಡ್, ನಾನು ನಿಮ್ಮ Mandya Mannina Maga Pradeep. ನಾನಿಲ್ಲಿ ಜಮೀನ್ ಹತ್ರ ಬಂದಿದ್ದೆ. ತುಂಬ ನೀರು ಸಖತ್ತಾಗೆ ಕೆಳಕ್ಕೆ ಹರಿತೈತೆ ನೋಡಿ. ಕಾಲುವೆ ನೀರು ಇದು, ಕಾವೇರಿ ನೀರು, KRS ಬರ್ತಾ ಇರುವಂಥ ನೀರು ಇದು. ತುಂಬ ಚಪ್ಕಡಿ ಸುತ್ತಕಟ್ಟೆಗೆ ಬಂದು ಆಮ್ಯಾಕೆ ಈ ಕಡೆ ಎಲ್ಲ ಕೊಡ್ತಾರೆ ನಮಗೆ. ಅಲ್ಲಿ ನಾಲೆಗಳು ಐತೆ, ಬಾಗಿಲುಗಳು 5-6 ಮಡಗಿದ್ದಾರೆ ಬಾಗಿಲುಗಳ. ನೋಡಿ, ಒಂದು ಟ್ರಿಪ್ಪು ತೋರಿಸ್ತೀನಿ ನಿಮಗೆ. ನೋಡಿ, ತುಂಬ ಸಖತ್ತಾಗ ಯಾವ ಥರ ಹರಿತೈತೆ ಅಂತ ನೀರು, ಕಾವೇರಿ ನೀರು ಇದು. ನೋಡಿ ಯಾವ ಥರ ತುಂಬ ಅದ್ಭುತವಾಗಿ ಆ ಕಡೆ ಈ ಕಡೆ ಎರಡು ಕಲ್ಲು ಮಡಗಿ ಯಾವ ಥರ ಹರಿತೈತೆ ನೋಡಿ. ತುಂಬ ಸಖತ್ತಾಗೆ ಹರಿತೈತೆ ನೀರು. ನೀರು ಕೊಟ್ಟಾದ್ಮೇಲೆ ನಮ್ಮ ರೈತರು ಜಮೀನಿಗೆ ಕಬ್ಬು, ಭತ್ತ, ರಾಗಿ ಎಲ್ಲದಕ್ಕೂ ನೀರು ಆಯ್ತೈತೆ. ಇವಾಗ ನೀರು ಕಟ್ತಾ ಇದ್ದಾರೆ ನಮ್ಮ ರೈತರು ಗದ್ದೆಗಳ್ಗೆ, ಜಮೀನುಗಳ್ಗೆ, ಕಬ್ಬಿಗೆ ಎಲ್ಲದಕ್ಕೂ. ನೋಡಿ, ಅದೇ ಥರ ಸೈಕಲ್ನು ಕೂಡ ನಮ್ಮ ರೈತರು ತಂದಿದ್ದಾರೆ ಗದ್ದೆ ಹತ್ರ. ನೋಡಿ ಯಾವ ಥರ ನೀರು ಹರಿತೈತೆ ಅಂತ ನೋಡಿ ನೀವೇ. ತುಂಬ ಸಖತ್ತಾಗಿ ಹರಿತೈತೆ ನೀರು ನೋಡಿ. ಅದೇ ಥರ ನಮ್ಮ ರೈತರು ಇಲ್ಲಿ ಕಬ್ಬು ಕಡಿತಾ ಇದ್ದಾರೆ ಸಾಲಾಗಿ. ನೋಡಿ ಯಾವ ಥರ ಕಬ್ಬು ಕಡಿತಾವ್ರೆ ಅಂತ ಒಂದು ಟ್ರಿಪ್ಪು ತೋರಿಸ್ತೀನಿ. ಇವರೆಲ್ಲ ನಮ್ಮ ರೈತರು ಮಕ್ಕಳು ಕಬ್ಬು ಕಡಿತಾ ಇರೋರು. ತುಂಬ ಸಖತ್ತಾಗ ಕಬ್ಬು ಕಡಿತಾವ್ರೆ ನೋಡಿ. ಆ ಕಡೆನೂ ನೋಡಿ, ಆ ಕಡೆನೂ ತುಂಬ ಸಖತ್ತಾಗಿ ಕಬ್ಬು ಕಡಿತಾ ಇದ್ದಾರೆ ರೈತರು. ನೋಡಿ ಯಾವ ಥರ ಕಡಿತಾವ್ರೆ ಅಂತ. ತುಂಬ ಸಖತ್ತಾಗ ಆಲೆ ಬೆಳಗಿನ ಜಾವ 5 ಗಂಟೆಗೆ ಬಂದು ಕಬ್ಬು ಕಡಿತಿದ್ದಾರೆ ನಮ್ಮ ರೈತರೆಲ್ಲ. ಗಾಣಕ್ಕೆ ಕಬ್ಬು ಇದು ಫ್ಯಾಕ್ಟ್ರಿಗೆ, ಶುಗರ್ ಫ್ಯಾಕ್ಟ್ರಿಗೆ ಹೋಯ್ತೈತೆ ಮಂಡ್ಯಕ್ಕೆ. ನೋಡಿ ಯಾವ ಥರ ಕಬ್ಬು ಕಡಿತಿದ್ದಾರೆ ಅಂತ ನೋಡಿ. ಈಗ ಅರ್ಬಿ ಕೂಡ ತಂದಿದ್ದಾರೆ, ನೀರು ಕುಡಿಯೋಕೆ ನೀರು ತಂದಿದ್ದಾರೆ ನಮ್ಮ ರೈತರು. ನೋಡಿ ಯಾವ ಥರ ಅಂತ ನೋಡಿ. ಕಳೆ ಔಷಧಿ ಹೊಡಿಕ್ಕೂ ತಂದಿದ್ದಾರೆ, ಔಷಧಿ ಹೊಡಿಯೋಕ್ಕೆ ಕಬ್ಬಿಗೆ, ಕಬ್ಬು ಪೈರ್ಗೆ. ನೋಡಿ ಕಳೆ ಔಷಧಿ ಹೊಡಿಯೋದು ಇದು, ಹೊಡೆದ್ರೆ ಕಳೆ ಬರಲ್ಲ, ಕಬ್ಬು ಚೆಂದಾಗೈತದ. ಇವರು ತಿಮ್ಮೇಗೌಡ್ರು ಅಂತ ಹಣೆ ಬಡಿಯೋರು ನೋಡ್ಕೊಳ್ಳಿ. ಇವ್ರಿಗೆ ತಿಮ್ಮೇಗೌಡ್ರು ಅಂತ ಹಣೆ ಬಡಿಯೋರು ಇವರು. ನಮ್ಮ ರೈತರು ತಂಬಟೆ ಬೆಳೀದ್ರಲ್ಲಿ, ಕಬ್ಬು ಬೆಳೀದ್ರಲ್ಲಿ ನಂಬರ್ 1 ಇವರು. ತುಂಬ ಸಖತ್ತಾಗಿ ಬೆಳೀತಾರೆ. ಬೆಳೆಯುವಂಥ ಬೆಳೆಗೆ ರೈಟು ಕರೆಕ್ಟಾಗಿ ಸಿಗಲ್ಲ. ನೋಡಿ ಯಾವ ಥರ ಎತ್ತು ಮಡಿಕಂದ್ರು ಒಬ್ರಿಗೆ ಔಷಧಿ ಪಂಪ. ನೋಡಿ ನೋಡಿ ಇವಾಗ ಗದ್ಗೋಯ್ತಾ ಇದ್ದಾರೆ ಕಬ್ಬು ಔಷಧಿ ಹೊಡಿಕೆ. ಇಲ್ಲಿ ಒಂದಿಬ್ರು ರೈತರು ಬರ್ತಾವ್ರೆ ನೋಡಿ.
ನೋಡಿ ಯಾವ ಥರ ಔಷಧಿ ಹೊಡಿತಾವ್ರಿ ಅಂತ. ಸುರ್ಗಿ ಸರ್ವೆ ಹಾಕಿದ್ದಾರೆ, ಸರ್ವೆಯ ನೋಡಿ, ಸರ್ವೆ ಗಿಡ ಇದು, ಸುರ್ಗಿ ಅಂತಾರೆ ಇದಕ್ಕೆ. ನೋಡಿ ತೋರಿಸ್ತೀನಿ ಯಾವ ಥರ ಔಷಧಿ ಹೊಡಿತಾವ್ರಿ ಅಂತ ನಮ್ಮ ರೈತರು. ನೋಡಿ, ಆಹಾ, ಸೂರ್ಯ ಬೆಳಗ್ಗೆ ಸೂರ್ಯ ಪ್ರತ್ಯಕ್ಷ ಆಯ್ತಾವನೆ ನೋಡಿ. ನೋಡಿ ಯಾವ ಥರ ಹೊಡಿತಾವನೆ ಅಂತ ಔಷಧಿಯ ನಮ್ಮ ರೈತರು ಇವರು. ನಮ್ಮ ರೈತರಿಗೆ ಹಂಗೆಲ್ಲ ಅನ್ಬಾರ್ದು. ನಮ್ಮ ರೈತರು ಇವರು ತುಂಬ ಸಖತ್ತಾಗಿ ಔಷಧಿ ಹೊಡಿತಿದ್ದಾರೆ ಗಿಡಗಳಿಗೆ. ಸರ್ವೆ ಗಿಡ, ಸುರ್ಗಿ ಗಿಡ ತುಂಬ ಸಖತ್ತಾಗಿ ಔಷಧಿ ಹೊಡಿತಿದ್ದಾರೆ ನೋಡಿ. ನೋಡಿ ಯಾವ ಥರ ಔಷಧಿ ಹೊಡಿತಿದ್ದಾರೆ ಅಂತ. ಬೆಳಗ್ಗೆ ಬಂದು ಒಬ್ಬರೇ ಹೆಗ್ಲಿಗೆ ನೇತಾಕೊಂಡು ಔಷಧಿ ಪಂಪ ಯಾವ ಥರ ಹೊಡಿತಿದ್ದಾರೆ. ಅದೇ ಥರ ನೋಡ್ರಿ ಕಬ್ಬು ಯಾವ ಥರ ಕಡಿತಿದ್ದಾರೆ ನಮ್ಮ ರೈತರು. ಅಲ್ಲಿ ನೋಡಿ ತುಂಬ ಸಖತ್ತಾಗಿ ಕಡಿತಿದ್ದಾರೆ ಕಬ್ಬ. ಇದೆಲ್ಲ ಶುಗರ್ ಫ್ಯಾಕ್ಟ್ರಿಗೆ ಹೋಗುತ್ತೆ, ಮಂಡ್ಯ ಶುಗರ್ ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿಗೆ. ನೋಡಿ ಇವ್ರು ಕಡಿತಾ ಇರುವಂಥ ಕಬ್ಬು ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಹೋಗುತ್ತೆ, ಸಕ್ಕರೆ ಫ್ಯಾಕ್ಟ್ರಿಗೆ ಕಬ್ಬು ಬಂದು ತುಂಬ್ಕೊಂಡು ಹೋಗ್ತಾರೆ. ಇನ್ನೇನು ಎತ್ತು ಗಾಡಿ ಬರ್ತವೆ ಏರಕ್ಕೆ, ಅವರು ಇನ್ನೂ ಏನೋ ಬರ್ತಾರೆ, ಅವನು ಇನ್ನೂ ಬಂದಿಲ್ಲ ಅವರು. ನೋಡಿ ಇವರೆಲ್ಲ ನಮ್ಮ ರೈತರು ಮಕ್ಕಳು ಬೆಳಗ್ಗೆನೆ ಬಂದಿದ್ದಾರೆ ಕಬ್ಬು ಕಡಿಯೋಕೆ. 5 ಗಂಟೆ ಜಾವದಲ್ಲೇ ಬಂದಿದ್ದಾರೆ, ಬೆಳಗಿನ ಜಾವ. ನೋಡಿ ಅದೇ ಥರ ಪಕ್ಕದಲ್ಲಿ ನೋಡಿ ಕಬ್ಬು, ನೋಡಿ ಕಬ್ಬು ಅಲ್ಲುವೆ ನೋಡಿ ಯಾವ ಥರ ಅಂತ. ನೋಡಿ ಯಾವುದೋ ಒಂದು ಪಕ್ಷಿ ಕುಂತೈತೆ, ಕೊಕ್ಕರೆ, ಕಪ್ಪು ಕೊಕ್ಕರೆ ಇದು. ನೋಡಿ ಕಪ್ಪುದು ಕೊಕ್ಕರೆ ಕೂಡ ಕುಂತೈತೆ ನೋಡಿ, ತುಂಬ ಸಖತ್ತಾಗಿ ಕುಂತೈತೆ. ಅದೇ ಥರ ಇಲ್ಲಿ ಒಂದು ಮನೆಯೂ ಐತೆ, ಹಂದಿ ಫಾರಂ ಇದು. ನೋಡಿ ನೋಡಿ ನಮ್ಮ ರೈತರು ತಿಮ್ಮೇಗೌಡರು ಯಾವ ಥರ ಹೊಡಿತಿದ್ದಾರೆ ಅಂತ ಒಂದು ಟ್ರಿಪ್ಪು. ನೀವು ತುಂಬ ಚೆನ್ನಾಗಿ ಹೊಡಿತಿದ್ದಾರೆ ಔಷಧಿಯ. ನೋಡಿ ನೋಡಿ ಯಾವ ಥರ ತಿರುಕತ್ತಿದ್ದಾರೆ ಬಲ್ಚರ್ಕಾದಂಗೆ. ಮತ್ತೆ ಬರ್ತಾರೆ ಅದೇ ಪಟ್ಟಿನಲ್ಲಿ ಹೊಡ್ಕೊಂಡು ಔಷಧಿಯ. ನೋಡಿ ತುಂಬ ಸಖತ್ತಾಗಿ ಹೊಡಿತಿದ್ದಾರೆ. ಅವ್ರಿಗೆ ಒಂದು thanks ಹೇಳಮ್ಮ ನಮ್ಮ ಕಡೆಯಿಂದ. ತಿಮ್ಮೇಗೌಡ್ರಿಗೆ ತುಂಬ ಧನ್ಯವಾದಗಳು, thanks. ನೋಡಿ ಅದ್ಭುತ ಮಾತ್ರ ನಮ್ಮ ರೈತರು. ನಮ್ಮ ರೈತರು ಇಲ್ಲ ಅಂದರೆ ಸಾಧನೆ ಮಾಡೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ, ಈ ಜಗತ್ತಲ್ಲಿ ಅಂತ ತಿಳ್ಕೊಳ್ಳಿ ಸುಮ್ಮನೆ. ನೋಡಿ ನಮ್ಮ ರೈತರಿಂದನೇ ಸಾಧನೆ ಜಾಸ್ತಿ. ನೋಡಿ ಯಾವ ಥರ ಹೊಡ್ಕೊ ಬರ್ತಾಯಿದ್ದಾರೆ ಅಂತ ಟ್ರಿಪ್ಪು. ತುಂಬ ಸಖತ್ತಾಗಿ ಹೊಡಿತಿದ್ದಾರೆ. ತಿಮ್ಮೇಗೌಡ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು, thanks. ನೋಡಿ, ಇಂಥ ರೈತರು ಕರ್ಕೋಗ್ಬಿಟ್ಟು ಸನ್ಮಾನ ಮಾಡಬೇಕು ನಿಜಕ್ಕೂ. ಯಾರೂ ಮಾಡ್ತಾಯಿಲ್ಲ, ಯಾರ್ಯಾರಿಗೋ ಮಾಡೋಕೆ ಹೋಯ್ತಾರೆ. ಹಾರ ಹಾಕಿ, ತುರಾಯಿ ಹಾಕಿ ಸನ್ಮಾನವ. ನಮ್ಮ ರೈತರು ಹೊಲದಲ್ಲಿ ಬೋರು ಕೂಡ ಹಾಕಿಸಿದ್ದಾರೆ ನೋಡಿ. ಮಳೆ ಊದಿಲ್ಲ ಅಂದಾಗ ಈ ಬೋರ್ ಸ್ಟಾರ್ಟ್ ಮಾಡಿದ್ರೆ ನೀರು ಬರ್ತದೆ ಭೂಮಿ ಒಳಗಡೆಯಿಂದ ಪೈಪ್ ಮುಖಾಂತರ. ನೋಡಿ, ಅದೇ ಥರ ಇದೇ ನೋಡಿ ಸರ್ವೆ ಪೋಲ್ಸ್ ಗಿಡ, ಸುರ್ಗಿ ಗಿಡ. ಇದು ಕಾಲಾವಧಿ ಮರಕ್ಕೋಯ್ತದೆ. ಮನೆಗಳು ಕಟ್ಟೋಕ್ಕೆ, ಬಿಲ್ಡಿಂಗ್ಗಳಿಗೆ, ಅವು ಇವಕ್ಕೆಲ್ಲ ಹೋಯ್ತದೆ ಇದು. ಮದುವೆ ಸಮಾರಂಭಗಳಿಗೆ ಚಪ್ರ ಹಾಕೋಕ್ಕೆ, ಹಬ್ಬಗಳಲ್ಲಿ ಸೀರೆ ಸೆಟ್ಗಳು, ಲೈಟಿಂಗ್ಸ್ಗಳು ಎಳೀಕೆ ಹೋಯ್ತದೆ ಇದು. ನೋಡಿ, ತುಂಬ ಸಖತ್ತಾಗೈತೆ ಸುರ್ಗಿ ಸಸಿಗಳು. ನೋಡಿ, ತುಂಬ ಅದ್ಭುತವಾದ ಒಂದು ಗಿಡ ನಿಜಕ್ಕೂ. ನೋಡಿ, ಇದನ್ನ ನೆಟ್ಟಿದ್ದಾರೆ, ಇನ್ನು ಇನ್ನೂ ಉಳ್ಕೊಂಡಿದ್ದಾವೆ. ಎಲ್ಲೋ ಬೇರೆ ಕಡೆಗೆ ನೆಡೋಕೇನೋ ತಗೊಂಡೋಯ್ತಿದ್ದಾರೆ ನಮ್ಮ ರೈತರು ನಿಜಕ್ಕೂ. ನೋಡಿ, ತುಂಬ ನೋಡಿ ಯಾವ ಥರ ಇದೆ ಇದು. ಹಂದಿ ಫಾರಂ ಇದು. ನೋಡಿ, ಕಸ್ಲಿಗೆರೆ ರೋಡ್, ಹನಿಯಂಬಾಡಿ ರೋಡ್ ಇದು.